ನಮಸ್ಕಾರ ಕರುನಾಡು ಎಲ್ಲರಿಗೂ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನಕ್ಕೆ ಸ್ವಾಗತ. ಹಸಿರಾಗಿದ್ದಂತಹ ಕಾಡು ಈಗ ಒಂದು ರೋಡ್ ಥರ ಆಗೋಗಿದೆ ನೋಡಿ. ಆ ಕಡೆ ಸೋಲಾರ್ ಟೆಂಟಿಗಳು, ಎಕ್ಸೈಟ್ಗಳು ಆಲ್ಮೋಸ್ಟ್ ಕಾಡನ್ನೆಲ್ಲ ಹತ್ತಿಸ್ಕೊಂಡು ಹತ್ತಿಸ್ಕೊಂಡು ಬರ್ತಾವ್ರೆ. ಸೊ ಕಾಡು ಪ್ರಾಣಿಗಳು ಕೂಡ ನಿಮಗಿಂತ ನಾನೇನು ಕಮ್ಮಿ ಅಂತ ನಾವು ಬರ್ತೀವಿ ಅಂದ್ಬಿಟ್ಟು ಅವರು ನಮ್ಮ ಊರ ಕಡೆ ಬರ್ತಾವ್ರೆ ನೋಡಿ. ಇದೊಂದು ದೊಡ್ಡ ಕೆರೆ ಇತ್ತು ಕ- ಆದರೆ ಈಗ ನೀರು ಇಲ್ಲ. ತುಂಬಿ ತುಳುಕ್ತಾ ಇದ್ದಂಥ ಕಾಡು ನೀರು ಇತ್ತು ಕೆರೆಯಲ್ಲಿ, ಈಗ ನೀರೇ ಇಲ್ಲ. ಏನು ಮಾಡೋದು, ಮಳೆ ಹುಯ್ತಾ ಇದ್ರು ನೀರು ಬರ್ತಾ ಇಲ್ಲ. ಮಳೆ ಲೈಟಾಗೆ ನಮ್ಮೂರಲ್ಲಿ ಮಳೆ ನಿನ್ನೆ ನೈಟಿಂದ ಸ್ಟಾರ್ಟ್ ಆಗೈತೆ. ಸೊ ಹಿಂಗೆ ಮಳೆ ಸೂಪರಾಗಿ ಬಂದು ಬೆಳೆ ಚೆನ್ನಾಗಾಗಲಿ ಅಂತ ಹಳ್ಳ ಇದು. ಸೊ ಈ ರೋಡು ಎಲ್ಲರಿಗೂ ಪರಿಚಯ ಇರುತ್ತೆ, ಯಾಕಂದರೆ ಇದು ಈ- ಈ ರೋಡಲ್ಲಿ ಅವಾಗವಾಗ ಆನೆ ಬಸ್ಗೆ ಅಡ್ಡ ಬಂದು ಫುಲ್ಲು ಫೇಮಸ್ ಆಗೋಗೈತಲ್ಲ. ಸೊ ನೋಡಿರ್ತೀರ ಆ ವಿಡಿಯೋಗಳನ್ನು. ಇದೇ ರೋಡು, ಆದರೆ ಅದು ಬಸ್ಸು. ಈಗ ನಾನು ಬೈಕಲ್ಲಿ ಹೋಗ್ತಾಯಿದ್ದೀನಿ. ಎಷ್ಟೋ ಸಲ ಈ ರೋಡಲ್ಲಿ ಹೋಗಿದ್ದೀನಿ, ಎಷ್ಟೋ ಸಲ ಬಂದಿದ್ದೀನಿ. ನಮ್ಮ ಲಕ್ಕಿಗೆ ಆನೆ ಅಡ್ಡ ಬಂದಿಲ್ಲ. ಸೊ ಒಂದ್ಸಲಿ ಆನೆನ ನೋಡಬೇಕು ಅಂತ ಆಸೆ, ಆದರೆ ದೂರದಿಂದ, ಹತ್ರದಿಂದಲ್ಲ. ಸೊ ನೋಡಿ, ಕಾಡು ಕಾಡು ಮಾತ್ರ ಕಾಣಿಸ್ತೈತೆ ನಮಗೆ. ಕಾಡು ಪ್ರಾಣಿಗಳು ಇಷ್ಟೊತ್ತಲ್ಲಿ ಇರಲ್ಲ. ನೈಟಲ್ಲಿ ಬಂದರೆ ರೋಡಲ್ಲಿ ಹಂದಿ, ಜಿಂಕೆ, ಸಾರ್ಗಗಳು ಮಾತ್ರ ಕಾಣಿಸೋದು. ಆನೆ ಅಂತೂ ಅಪರೂಪಕ್ಕೆ ಸಿಗ್ತವೆ, ಕ್ರಾಸಿಂಗ್ ಮಾಡ್ತವೆ ರೋಡ. ಮತ್ತು ಒಂಟಿ ಸಲಗ ಒಂದಿದೆ, ಅದು ಇತ್ತೀಚೆಗೆ ಕಾಣಿಸ್ತಾ ಇಲ್ಲ, ಎಲ್ಲೋ ವಾಪಸ್ ಯಾವ ಕಡೆನೋ ಹೋಗಿದೆ, ಈ ಕಡೆ ಬಂದಿಲ್ಲ. ಅದೇನಾದರೂ ಬತ್ತಂದರೆ ಮತ್ತೆ ನಮಗೆ ಸ್ಟಾರ್ಟು ಆನೆ ಕಾಟ. ಸೊ ಈಗ ಸದ್ಯದ ಮಟ್ಟಿಗೆ ಆನೆಗಳು ಡೈಲಿ ಬಂದು ಹಿಂಡು ಹಿಂಡುಗಳಾಗಿ ಬಂದು ಹೋಗ್ತವೆ. ಒಂಟಿ ಸಲಗ ಎಲ್ಲೂ ಕಾಣಿಸ್ತಾ ಇಲ್ಲ ನಮಗೆ. ಸೊ ಒಂದ್ಸಲಿ ಬಂದು ಅಂದರೆ ಇಡೀ ಒಂದು ಅರ್ಧ ಊ- ಊರು ಮೇವನೆ ಬೆಟ್ಟ ಗಿಟ್ಟ ಎಲ್ಲ ಖಲಾಸ್ ಮಾಡ್ಕೊಂಡು ಅವು ಪಾಡವು ಮೇಯ್ಕೊಂಡು ಹೋಗ್ತಾ ಇರ್ತವೆ. ಯಾರನ್ನ ಹೇಳ್ಕೆ ಕೇಳ್ಕೆ ಏನಿಲ್ಲ ಅವಕ್ಕೆ. ಕಾಡನ್ನ ಒತ್ತರಿಸ್ಕೊಂಡು ರೆಸಾರ್ಟ್ ಮಾಡ್ತಾರೋರು ಯಾರೋ, ಆದರೆ ಅದನ್ನು ಅನುಭವಿಸ್ತಾ ಇರೋರು ರೈತರುಗಳು. ರೈತರುಗಳು ಬಿಡಿ, ಅಪರೂಪಕ್ಕೆ ಒಂದು ಎಕರೆ ಎರಡು ಎಕರೆ ಒತ್ತರಿಸ್ಕೋತಾರೆ ಅಷ್ಟೇ. ಬಟ್ ಈ ರೆಸಾರ್ಟು ಅವು ಇವು ಮಾಡೋರು ಐವತ್ತು ನೂರು ಎಕರೆಗಳನ್ನ ಅದು ಕಾಡು ಮಧ್ಯ ತೊಗೊಂಡೋಗಿ ಮಾಡ್ತಾರೆ. ನಾವು ಕಾಡು ಅಂಚಿಗಿಂಚಲ್ಲಿ ಒಂದೊಂಚೂರು ಒತ್ತರಿಸ್ಕೊಂಡು ಹೋಗ್ತೀವಿ ಅಷ್ಟೇ. ನೋಡಿ ಸುತ್ತ ಯಾವ ರೀತಿ ಇದೆ, ಫುಲ್ಲು ಬಿದಿರು. ಇಲ್ಲಂತೂ ಕಾಡು ಒಳಗಡೆ ಹೋದರೆ ಆನೆ ನಮ್ಗೆ ಸಿಗುತ್ತೆ. ಬಟ್ ಯಾರನ್ನೂ ಒಳಗಡೆ ಅತಿಕ್ರಮ ಪ್ರವೇಶ ನಿಷೇಧಿಸಲಾಗಿದೆ. ಫಾರೆಸ್ಟ್ ಅವರು ಕೈಗೆ ತಗ್ಲಾಕೊಂಡ್ರೆ ಹಿಡ್ದು ಫೈನ್ ಹಾಕ್ತಾರೆ. ಸೊ ಇಲ್ಲೆಲ್ಲ ಒಂದು ಚಿಕ್ಕದು ಹೊಳೆ ಆ, ಇಲ್ಲಿದೆ ನೋಡಿ, ಬಟ್ ನೀರಿಲ್ಲ. ಯಾಕೆಂದರೆ ಮಳೆಗಾಲ ಕಮ್ಮಿ ಆಗೋಗಿದೆ, ಮೊದ್ಲಂಗೆ ಮಳೆ ಬರ್ತಾ ಇಲ್ಲ, ಏನಂತಲೇ ಗೊತ್ತಿಲ್ಲ. ಹಾಗೆ ನೋಡ್ರಪ್ಪ ವ್ಯೂ ಎಷ್ಟು ಸಖತ್ತಾಗಿ ಕಾಣಿಸ್ತೈತೆ ಅಂತ. ವ್ಯೂನ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರೋದಷ್ಟೇ, ಇನ್ನೇನು ಮಾಡೋದು. ಇಲ್ಲಿ ಒಳಗಡೆ ಒಂದು ಎಲ್ಲೋ ಒಂದು ದೇವಸ್ಥಾನ ಇದೆ, ಬಟ್ ಆ ರೂಟ್ ಯಾವ್ದು ಅಂತ ಗೊತ್ತಿಲ್ಲ, ಮರ್ತೋಗಿದ್ದೀನಿ ಅವಾಗ ಬಂದಿದ್ದು. ಸುತ್ತ ನೋಡಿಕೊಂಡು ಆರಾಮಾಗಿ ಹೋಗ್ತಾ ಇರಬೇಕು. ಬನ್ನಿ ಒಂದಷ್ಟು ದೂರ ಹೋಗಿ ಸಿಗೋಣ.
ಸೊ ಇದೇನು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ನಮ್ಮ ಕರ್ನಾಟಕ. ಇದನ್ನು ದಾಟಿ ನೆಕ್ಸ್ಟು ಒಂದು ಊರು ಸಿಗುತ್ತೆ. ಆ ಊರು ದಾಟಿ ಸ್ವಲ್ಪ ದೂರ ಹೋದರೆ ಅಲ್ಲಿಂದ ತಮಿಳ್ನಾಡು ಸ್ಟಾರ್ಟ್ ಆಗುತ್ತೆ. ತಮಿಳ್ನಾಡಲ್ಲಿ ಅಲ್ಲೂ ಕಾಡಿದೆ, ಅದು ಮಾತ್ರ ಭಯಂಕರವಾಗಿದೆ. ಅಷ್ಟು ಅಂದರೆ ಆನೆಗಳು ಸರಿಯಾಗಿವೆ ಮಾತ್ರ ಅಲ್ಲಿ. ರೋ ರೋಡಲ್ಲೇ ಒಂದೊಂದು ಟೈಮು ಆನೆ ಸೀಸನ್ ಅಂತಲೇ ಹೇಳ್ಬೋದು. ಆ ಸೀಸನ್ನಲ್ಲಿ ಏನಂದರೆ ಬಂದು ರೋಡಲ್ಲೇ ಬೆಳಗಿನ ಜಾವ ಆದರೂ ಹೋಗಿರಲ್ಲ. ಎಷ್ಟೋ ಸಲ ರೋಡನ್ನ ಬ್ಲಾಕ್ ಮಾಡಿಕೊಂಡು ಬಸ್ಸು ಕಾರುಗಳೆಲ್ಲ ನಿಂತ್ಕೊಂಡು ಅವು ಹೋದ್ಮೇಲೆ ಕ್ರಾಸ್ ಮಾಡ್ಕೊಂಡು ಹೋಗೋರೆ. ಸೊ ಗೊಬ್ಬರ ತರಬೇಕು ಹೋಗ್ತಾಯಿದ್ದೀನಿ. ಬಟ್ ಏನಪ್ಪ, ತಮಿಳ್ನಾಡು ಹತ್ತತ್ರ ಬರ್ತಿದ್ರೆ ಮೋಡ ಹಿಂಗೆ ಕವರ್ ಆಗ್ತಾಯಿದೆ. ಮಳೇಲಿ ನೆನೆದರೆ ಗೊಬ್ಬರ ಹೋಗುವುದು, ಸುಮ್ಮನೆ ಸಾವಿರದ ನಾನ್ನೂರು ರೂಪಾಯಿ ವೇಸ್ಟ್ ಆಗೋಗುತ್ತೆ. ವೆದರ್ ನೋಡಿಕೊಂಡು ಗ್ಯಾಪಲ್ಲಿ ಗೊಬ್ಬರ ತೊಗೊಂಡು ಬಂದುಬಿಡ್ಬೇಕು. ನಮ್ಮೂರಲ್ಲಿ ಎರಡು ಗೊಬ್ಬರದ ಅಂಗಡಿ ಇದೆ ಬ್ರೋ, ಆದರೆ ನಮ್ಗೆ ಆಚಾರಕ್ಕೆ ಗೊಬ್ಬರನೇ ಇಲ್ಲ. ನೋಡಿ ಇಲ್ಲೊಂದು ಚಿಕ್ಕ ಕೆರೆ, ಇದನ್ನೇ ಪ್ರಾಣಿಗಳಿಗೆ ನೀರು ಕುಡಿಯೋಕ್ಕೆ ಬರ್ತವೆ ನೈಟಲ್ಲಿ. ಮೊದಲು ಯೂರಿಯಾಗೋಸ್ಕರ ಫೈಟ್ ಮಾಡುವ, ಈಗ ಡಿ ಎ ಪಿ ಗೊಬ್ಬರನೇ ಸಿಗ್ತಾಯಿಲ್ಲ. ಗೊಬ್ಬರಕ್ಕೋಸ್ಕರ ಫೈಟ್ ಮಾಡೋ ಸೀಸನ್ ಬಂದ್ಬಿಟ್ಟಿದೆ ನಮ್ಮ ಕರ್ನಾಟಕದಲ್ಲಿ. ಈ ಸೀಸನಲ್ಲಿ ರಾಗಿ ಹಾಕೋರು ಜಾಸ್ತಿ ಯೂರಿಯಾ ತೊಗೊಂಡು ಯೂರಿಯಾಕ್ಕೆ ಹೆವಿ ಡಿಮ್ಯಾಂಡ್ ಬಂದ್ಬಿಡೋದು. ಎಷ್ಟೋ ಜನ ಅದನ್ನು ಬ್ಲಾಕಲ್ಲೆಲ್ಲ ಮಾಡ್ಕೊಂಡಿದ್ದಾರೆ. ಆರುನೂರು, ಐನೂರು, ಏಳ್ನೂರು ರೂಪಾಯಿ ಬ್ಲ್ಯಾಕಲ್ಲಿ ಸೇಲ್ ಮಾಡಿದ್ದಾರೆ. ಈಗ ಈ ಡಿ ಎ ಪಿಗೂ ಬರ ಬಂದ್ಬಿಡ್ತು. ಸೊ ನೋಡಿ, ಒಂದು ಡಿ ಎ ಪಿ ತರೋಕ್ಕೆ ನಾನು ನೂರೈವತ್ತು ರೂಪಾಯಿ ಪೆಟ್ರೋಲ್ ಖರ್ಚು ಮಾಡಿಕೊಂಡು ತಮಿಳ್ನಾಡಿಗೆ ಒಂದು ಟೂ ಅವರ್ ಟೈಮ್ ವೇಸ್ಟ್ ಮಾಡ್ಕೊಂಡು ಹೋಗಿ ಬರಬೇಕು. ನೋಡಿ ಇಲ್ಲಿ ಇಳಿಗಿ ಸ್ವಲ್ಪ ಒಳಗಡೆ ಹೋಗಿ ಆ ಕಡೆ ನೋಡ್ರೆ ಒಳ್ಳೆ ಫ್ಯೂಸ್ ಪ್ಲೇಸ್ ಮಾತ್ರ ಸಖತ್ತಾಗಿರುತ್ತೆ. ಸೊ ಇಲ್ಲಿಗೆ ಕಾಡು ಮುಗೀತು. ಈಗ ನಾಳೆಗೆ ಎಂಟ್ರಿ ಆಗ್ತೀವಿ. ಈಗ ಒಂದು ರೋಡ ಕ್ರಾಸ್ ಮಾಡಿ ಒಂದಷ್ಟು ದೂರ ಆ ಕಡೆ ಹೋದರೆ ತಮಿಳ್ನಾಡಿಗೆ ಎಂಟ್ರಿ ಆಗ್ತೀವಿ. ತಮಿಳ್ನಾಡು ಕಾಡು ಎಂಟ್ರಿಗಾಗಿ ಸಿಗೋಣ ಬನ್ನಿ. ಸೊ ಫಸ್ಟ್ ಟೈಮ್ ಇಲ್ಲಿ ಬಂದರೆ ದಾರಿ ಹೆವಿ ಕನ್ಫ್ಯೂಸ್ ಆಗೋಗಿತ್ತು ನನಗೆ, ಮಿಸ್ ಆಗಿ ಬೇರೆ ರೂಟಲ್ಲಿ ಹೊರಟೋಗಿದೆ. ಬರಬಾ ತಮಿಳ್ನಾಡು ಹತ್ರ ಹೋಗಿ ಸಿಗೋಣ ಗೈಸ್. ಕೊನೆಗೂ ಕರ್ನಾಟಕದಿಂದ ತಮಿಳ್ನಾಡು ಕಾಡಿಗೆ ಬಂದೆ. ಕಾವೇರಿ ನೋಡಿ, ಇದೇ ನಮ್ಮ ತಮಿಳ್ನಾಡಿಗೆ ಎಂಟ್ರಿ ಆಗಿದ್ದೀನಿ ಈಗ. ಕಾಡು ಇದು ನಮ್ಮ ಕಾಡಿಗಿಂತ ಭಯಂಕರವಾದಂಥ ಕಾಡಿದು. ಯಾಕಂದರೆ ಅಷ್ಟು ದಿಟ್ಟವಾಗಿ ಮರ ಗಿಡ ಪೊದೆಗಳು ಸರಿಯಾಗಿ ಫುಲ್ಲು. ನೈಟ್ ಟೈಮಲ್ಲಿ ಬಂದರೆ ಇಲ್ಲಂತೂ ಪ್ರಾಣಿ ನೋಡೋದು ಮಿಕ್ಸ್ ಅಂತೂ ಆಗೋದೇ ಇಲ್ಲ. ಒಂದೊಂದು ಟೈಮ್ ಬೆಳಗ್ಗೆಲ್ಲೇ ಸಿಗೋಗ್ತವೆ. ಸೊ ಈಗ ಕರ್ನಾಟಕ ಬಿಟ್ಟು ತಮಿಳ್ನಾಡು ಹತ್ರ ಬಂದಿದ್ದೀನಿ. ಸೊ ಇಲ್ಲೂ ಲೈಟಾಗಿ ರೈಟಾಗಿ ಮಳೆ ಹುಯ್ದೈತೆ ಇಲ್ಲೆಲ್ಲ ಫುಲ್ಲು. ಸೊ ಹಾಗೆ ಸ್ವಲ್ಪ ದೂರ ಹೋಗ್ತಾ ಹೋಗ್ತಾ ಇನ್ನೂ ಟಿಕ್ ಫಾರೆಸ್ಟ್ ಒಳಗಡೆ ಹೋಗ್ತೀವಿ. ಹಂಗೆ ಮತ್ತೆ ಅಲ್ಲಿಂದ ಆಚೆಗೆ ಕರ್ನಾಟಕ ತಮಿಳ್ನಾಡು ಚೆಕ್ ಪೋಸ್ಟ್ ದಾಟ್ಕೊಂಡು ಹೋಗಿ ಗೊಬ್ಬರ ತಗೊಂಬರ್ಬೇಕು. ಸೊ ಬರ್ತಾ ಇದ್ದಂಗೆ ನೋಡಿ ಅಲ್ಲೊಂದು ಫಾರೆಸ್ಟ್ ಮನೆ ಇದೆ. ಆ ಕಡೆ ನೋಡಿದ್ರೆ ಇಲ್ಲೊಂದು ದೇವಸ್ಥಾನ ಕೂಡ ಇದೆ. ಫುಲ್ ಪವರ್ ಫುಲ್ ದೇವಸ್ಥಾನ ಇದಂತೂ. ಯಾವಾಗೂ ಇಲ್ಲಿ ಪೂಜೆ ನಡೆಯಲ್ಲ, ಯಾವುದೋ ಒಂದು ಟೈಮಲ್ಲಿ ಫುಲ್ಲು ಗ್ರ್ಯಾಂಡಾಗಿ ಇಲ್ಲಿ ಪೂಜೆ ನಡೆಯುತ್ತೆ. ನೋಡಿ ಅಲ್ಲಿ ಬಸವ ಎಲ್ಲ ನಿಂತಿದ್ದಾರೆ, ಕಾಪಾಡಪ್ಪ. ದೇವ್ರಿಗೊಂದು ನಮಸ್ಕಾರ ಹಾಕ್ಕೊಂಡು ಮುಂದೆ ಹೋಗೋಣ. ಇಲ್ಲೆಲ್ಲ ಹಾಗೇನೆ ದನಗಳನ್ನ ತೊಗೊಂಬಂದು ಬಿಟ್ಬಿಡ್ತಾರೆ, ಸಂಜೆ ವಾಪಸ್ ಹೊಡ್ಕೊಂಡು ಹೋಗ್ತಾರೆ. ಅವು ಕಾಡು ಒಳಗಡೆ ಎಲ್ಲಾದರೂ ಹೋಗಿರಲಿ. ಸೊ ದನಗಳಿಗೆ ಟ್ರೆಡ್ ಆಗೋದು ಟ ಇದು ಚಿರತೆ ಮಾತ್ರ. ಚಿರತೆದೊಂದು ಭಯ ಇದೆ ಇಲ್ಲಿ. ಹುಲಿ ಅಂತೂ ಈ ಕಾಡಲ್ಲಿಲ್ಲ. ಹುಲಿ ಆಲ್ಮೋಸ್ಟ್ ಮುಕ್ಕಾಲು ದಾರಿ ಬಂದಿದ್ದೀನಿ. ಇನ್ನೊಂದು ಟ್ವೆಂಟಿ ಫೈವ್ ಪರ್ಸೆಂಟ್ ನನ್ನ ಜರ್ನಿನ ಅಷ್ಟು ಮುಂದುವರ್ಸಿದ್ರೆ ಅಲ್ಲಿಗೆ ಈ ಟ್ರಿಪ್ ಕಂಪ್ಲೀಟ್ ಆದಂಗೆ. ಸೊ ಮುಂದೆ ಒಂದು ಹೋಗ್ತಾ ಇದೆ ಸಜ್ಜಿಗೆ, ಹಿಂದೆ ಬಾಲ ನೋಡಿದ್ರೆ ದನ ಥರನೇ ಕಾಣಿಸ್ತೈತೆ. ಸೊ ಕರ್ರಗಿದೆ ನೋಡಿ. ಏನಾದರೂ ನೈಟಲ್ಲಿ ಬಂದರೆ ಅದು ಸ್ವಲ್ಪ ಭಯನೇ ಆಗುತ್ತಲ್ವ. ಹಾಂ, ನಾಟಿ ಹಸುಗಳು, ಗೀರ್, ಸಾರಿ ಗೀರಲ್ಲ, ತ ನಾಟಿ ತಳಿ ಇವು. ಅದ್ರ ಜೊತೆಗೆ ಜೆರ್ಸಿ. ಮುಂದೆ ಒಂದು ಸುಮೋ ನೋಡಿ, ನನ್ನ ಮುಂದೆ ನಿಮ್ಮ ಮುಂದೆ ವ್ಯೂ ನೋಡಿ ಎಷ್ಟು ಸಖತ್ತಾಗಿದೆ ಬ್ರೋ. ಫುಲ್ಲು ಫಾರೆಸ್ಟ್ ವ್ಯೂ ಅಷ್ಟು ಸಖತ್ತಾಗಿದೆ. So finally Tamil Nadu check post ಹತ್ರ ಈಗ ರೀಚ್ ಆಗಿದ್ದೀನಿ. ಸೊ ಇಲ್ಲಿಂದ ಆಚೆ ಹೋದರೆ ಜೋಳಗೆರೆ ಸಿಗುತ್ತೆ. ಸೊ ಕಾರು, ದೊಡ್ಡ ವಾಹನಗಳಿಗೆ ಇಲ್ಲಿ ದುಡ್ಡು ಕಟ್ಟಬೇಕು. ಬೈಕ್ಗೆಲ್ಲ ಫ್ರೀ ಇದೆ, ಮಿಕ್ಕದಕ್ಕೆಲ್ಲ ಕಾರು ಅಂಥವಕ್ಕೆಲ್ಲ ದುಡ್ಡು ಕಟ್ಬಿಟ್ಟು ನೀವು ಹೋಗ್ಬೇಕಾಗತ್ತೆ. ಸೊ ಇಲ್ಲಿ ಪೊಲೀಸು ಹಿಡ್ಕೊಂಡಿದ್ದಾರೆ, ಕಾರಣ ಹಸುನ ಸಾಗಿಸ್ತಾ ಇದ್ದಾರೆ ಅಂತ ಏನೋ, ಅದಕ್ಕೋಸ್ಕರ ಇಲ್ಲಿ ಚೆಕ್ ಪೋಸ್ಟ್ ಸಹ ತಗ್ಲಾಕೊಂಡಿದ್ದಾರೆ. ಅಂದ್ಬಿಟ್ನ ಗೊಬ್ಬರದ ಅಂಗಡಿಗಳೇ ಕಾಣಿಸ್ತಾ ಇಲ್ವಲ್ಲ. ಜೋಳಗೆರೆ ಆ ಕಡೆ ಹೋಗ್ಬೇಕಾಯ್ತು, ನಾನು ಈ ಸೈಡ್ ಬಂದ್ಬಿಟ್ಟಿದ್ದೀನಿ. ನೋಡೋಣ ಬನ್ನಿ, ಎಲ್ಲಾದರೂ ಡಿ ಎ ಪಿ ಸಿಕ್ಕಿದ್ರೆ ತೊಗೊಂಡು ಹೋಗ್ತಾ ಇರೋಣ ಅಷ್ಟೇ. ಎಲ್ಲ ಅಂದರೆ ನಮ್ಮ ರೆಗ್ಯುಲರ್ ಅಂಗಡಿಗೆ ಹೋಗಿ ತೊಗೊಂಡೋಗೋದು. ಸೊ ನೋಡಿ ಆ ಕಡೆ ಸಾಮಾನ್ಗೆ ಇದು ಚೆಂಡು ಹೂವು ನೋಡಿ, ಇಲ್ಲಿ ಚೆಂಡು ಹೂವು ಏನು ಸಖತ್ತಾಗಿ ಹಾಕಿದ್ದಾರೆ. ಏನು ಮುಕ್ಕ ಒಂದು ಅರ್ಧ ಮುಕ್ಕಾಲು ಎಕರೆ ಹಾಕ್ಬಿಟ್ಟಿದ್ದಾರೆ. ಆ ಕಡೆ ರೆಡ್ಡು, ಈ ಕಡೆ ಎಲ್ಲೋ ಚೆಂಡು ಹೂವು. ಚೆಂಡು ಹೂವು ನಮಗೆ ಈಗ ದಸರಾ ಸೀಸನಲ್ಲಿ ದುಡ್ಡಾಗಿರುತ್ತೆ ಹಾಕಿರೋರಿಗೆ. ಅಂದಮೇಲೆ ಚೆಂಡು ಹೂವು ಅಷ್ಟೆಲ್ಲ ಕೇಳೋರು ಯಾರೂ ಇರಲ್ಲ. ಸೊ ಇಲ್ಲಿ ನರ್ಸರಿ, ಗುಲಾಬಿ ನರ್ಸರಿಗಳು ಮಾತ್ರ ಹೆವಿ ಇವೆ, ಸಖತ್ತಾಗಿವೆ. ಆಲ್ಮೋಸ್ಟ್ ಒಂದು ಊರೇ ಫುಲ್ ಅದೇ ಬಿಸ್ನೆಸ್ಸಲ್ಲಿದ್ದಾರೆ ಇವರು. ಗುಲಾಬಿ ಗಿಡ, ವೆರೈಟಿ ಆದಂತಹ ಹೂವಿನ ಗಿಡಗಳು ಇದು ಮಾಡು, ನರ್ಸರಿ ಮಾಡು, ಸೇಲ್ ಮಾಡ್ತಾಯಿರು ಅಷ್ಟೇ. ಎಷ್ಟಾದರೂ ಸೇಲ್ ಮಾಡ್ಕೊ ನೀನು. ಸೊ ಈ ಕಡೆ ಒಂದಿದೆ, ಇದು ಫಸ್ಟು ಇಲ್ಲೆಲ್ಲ ಇತ್ತು, ಈಗೇನೋ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ, ಬೆಳೆ ಹಾಕ್ಬಿಟ್ಟಿದ್ದಾರೆ. ನರ್ಸರಿ ಇತ್ತು ಅಲ್ಲಿ, ನರ್ಸರಿನೇ ಎತ್ಬಿಟ್ಟವ್ರು.
ನೋಡಿ, ಈ ಕಡೆ ಎಲ್ಲ ಹುರುಳಿ ಮತ್ತು ಸಾಮಂತಿಗೆ ಗಿಡಗಳು ಹಾಕ್ಕೊಂಡವ್ರೆ. ಇಲ್ಲೊಂದು ಚಿಕ್ಕದಾದಂತಹ ನರ್ಸರಿ ಐತೆ. ಮೊದಲು ಇಲ್ಲೆಲ್ಲ ಫುಲ್ ಹೆವಿ ಸಾಮಂತಿಗೆನೇ ಬೆಳೀತಿದ್ರು. ಎಲ್ಲ ಲಾಸ್ ಆದಮೇಲೆ ಎಲ್ಲ ಹಾಗೇನೆ ಬಿಟ್ಬಿಟ್ಟಿದ್ದಾರೆ. ಎಲ್ಲ ರೋಗ ಹೊಡೆದು ಹಾಳಾಗೋಗಿದೆ. ಕೆಲವೊಂದು ನೋಡಿ ಅಲ್ಲಿ ಈಗ ನಾಟಿ ಮಾಡಿದ್ದಾರೆ, ಇಲ್ಲಿ ಆಲ್ರೆಡಿ ಹೂವು ಕುಯ್ತಾ ಇದ್ದಾರೆ. ಹಂಗೆ ಬ್ಯಾಚ್ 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 ಮಾಡ್ಕೊಬಿಡ್ತಾರೆ. ಸೊ ಹೂವೆಲ್ಲ ಬಳ್ತೋಗಿದೆ, ಕುಯ್ಬೇಕಾಯ್ತು, ರೈಟ್ ಇಲ್ವೇನೋ ಅದಕ್ಕೆ ಸುಮ್ಮನೆ ಬಿಟ್ಬಿಟ್ಟಿದ್ದಾರೆ. ನೋಡಿ ಅಲ್ಲೂ ಒಂದು ಬ್ಯಾಚ್ ಇದೆ ಸಾಮಾನ್ಗೆದು ಫುಲ್ಲು. ಈ ಕಡೆ ನೋಡಿ ಹುರುಳಿ ಗಿಡ. ಸೊ ನೋಡಿ ಸಾಮಂತಿಗೆ ಅದು ಕೂಡ ರೋಗಕ್ಕೆ ತುತ್ತಾಗೋಗಿದೆ, ಕಂಟ್ರೋಲಿಂಗ್ ಆಗಲ್ಲ ಇನ್ನು, ಇರೋ ಹೂವು ಕುಯ್ಕೊಂಡು ಬಿಡ್ತಾ ಇರಬೇಕಷ್ಟೆ. ಫೈನಲಿ ಗೊಬ್ಬರನೆಲ್ಲ ತಗೊಂಡು ಈಗ ನಮ್ಮೂರ ಕಡೆ ಹೊಂಟೆ. ನೋಡಿ ಬರಬೇಕಾದ್ರೆ ಆ ರೂಟಲ್ಲಿ ಬಂದೆ, ಹೋಗ್ಬೇಕಾದ್ರೆ ಈ ರೂಟಲ್ಲಿ ಹೋಗ್ತಾಯಿದ್ದೀನಿ. ಸೊ ಅದು ಕಾಡು ತೋರ್ಸೋಕ್ಕೋಸ್ಕರ ಆ ರೂಟಲ್ಲಿ ಬಂದಿದ್ದು. ಇದರಲ್ಲೂ ಕಾಡಿದೆ ಅಂದರೆ ಸ್ವಲ್ಪ ಅದಕ್ಕಿಂತ ಕಮ್ಮಿ. ಅದು ಆ ಸೈಡ್ ಆಯಿತು, ಇದು ಇದು ಈ ಸೈಡ್ ಆಯಿತು. ಸೊ ಇಲ್ಲೂ ಒಂದು ಚೆಕ್ ಪೋಸ್ಟ್ ಇದೆ, Kaveri north wild life sanctuary ಅಂತ. ಸೊ ಇಲ್ಲೂ ಅಷ್ಟೇ ಬಂದು ಎಂಟ್ರಿ ಎಕ್ಸಿಟ್ಗಳು ಇಲ್ಲಿ ನಡೀತವೆ. So go slow, twenty kilometre per hour. Speed limit ಇಪ್ಪತ್ತು ಕಿಲೋಮೀಟ್ರ್ ಪರ್ ಅವರ್ ಇದೆ ಅಲ್ಲಿ. ಸೊ ನೋಡ್ರಪ್ಪ, ಇದೇ ನಮ್ಮ ತಮಿಳ್ನಾಡು ರೂಟು ಕಾಡು. ಸೊ ಇಲ್ಲಿ ಮಳೆ ಹೆವಿ ಬಿದ್ದರೆ ಈ ರೋಡಲ್ಲೆಲ್ಲ ನೀರು ನಿಂತಿರುತ್ತೆ, ಶೀ ಅಂತ ಹೋಗ್ತಿದ್ದು. ಸೊ ಈಗ ಈ ಅಪ್ಪು ಏರಿಸ್ಬೇಕು, ಅಪ್ಪು ಏರಿ ಕಾಡಿಗೆ ಎಂಟ್ರಿ ಆಗ್ತೀವಿ. ಒಂದು ಫೈವ್ ಟು ಸಿಕ್ಸ್ ಕಿಲೋಮೀಟರ್ ಕಾಡು ಜರ್ನಿನೇ ಇರುತ್ತೆ. ಅದಾದಮೇಲೆ ಕರ್ನಾಟಕಕ್ಕೆ ಎಂಟ್ರಿ ಆಗ್ತೀವಿ. ಸೊ ಫಾರೆಸ್ಟ್ ವರ್ಕ್. ಓ ಹಾಯ್, ಎಲ್ಲ ಕಾಡಲ್ಲಿ ಸೆಟ್ಲ್ ಆಗೋಗವೆ ಆರಾಮಾಗಿ. ಹೆಂಗೋ ಸದ್ಯಕ್ಕೆ ಮಳೆ ಬಂದಿಲ್ಲ, ಬಿಸಿಲು ಸ್ಟಾರ್ಟ್ ಆಗೋಯ್ತು, ಒಳ್ಳೇದಾಯಿತು. ಊರಿಗೆ ಹೋಗೋವರೆಗೂ ಹಿಂಗೆ ಬಿಸಿಲು ಇದ್ಬಿಟ್ರೆ ಬೆಟರು. ಯಾಕಪ್ಪ ಅಂದರೆ ಗೊಬ್ಬರ ಹಿಂದೆ ಇದೆ, ಸುಮ್ಮನೆ ಸಾವಿರದ ನಾನ್ನೂರು ರೂಪಾಯಿ ನೆನೆದ್ರೆ ವೇಸ್ಟ್ ಆಗೋಗುತ್ತೆ. ಇಲ್ಲೆಲ್ಲೂ ನಿಲ್ಸೋಕ್ಕೂ ಜಾಗ ಇಲ್ಲ ಮಳೆ ಬಂದರೆ. ವ್ಯೂ ನಿಮಗೆ ಯಾವ ರೀತಿ ಕಾಣಿಸ್ತೈತೆ ಗೊತ್ತಾಗ್ತಾ ಇಲ್ಲ, ಬಟ್ಟು ಗಾಳಿ ತಣ್ಣಗೆ ಬೀಸ್ತೈತೆ, ಮೇಲೆ ಬಿಸಿಲು ಚುರುಗುಡ್ತೈತೆ, ವೆದರ್ ಸಖತ್ತಾಗೈತೆ. ಇದೇ ವೆದರ್ ಇರಬೇಕು, ತಣ್ಣನೆ ಗಾಳಿ ಬಿಸಿಲು. ಮೋಡ ಏನಾದರೂ ಕವರ್ ಆಗೋದ್ರೆ ಚಳಿಗೆ ಹೆವಿ ನಡ್ಗೋ ಹೋಗ್ತೀವಿ. ಸೊ ನೋಡಿ, ಆ ಕಡೆಯಲ್ಲಿ ಆ ಕಡೆ ಹೋದೆ, ಈ ಕಡೆಯಲ್ಲಿ ಈ ಕಡೆ ಹೋಗ್ತಾ ಇದ್ದೀನಿ. ನಮಗೆ ಸಂದಿಗುಂಡಿ ರೂಟಲ್ಲೆಲ್ಲ ಹೋಗ್ತಾ ಇರ್ತೀವಿ. ಸೊ ಇಲ್ಲಿಂದ ಆ ಕಾಡಿಗೆ ಎಂಟ್ರಿ ಆಗೋಕೆ ಎಲ್ಲೋ ಒಂದು ರೋಡ್ ಇದೆ, ಮೊದಲಿತ್ತು, ಈಗ ಮುಚ್ಚಿದ್ಬಿಟ್ಟಿದ್ದಾರೆ. ಅಂದರೆ ಮುಚ್ಚಿಲ್ಲ, ಸತ್ತೆ ಬೆಳ್ಕೊಬಿಟ್ಟಿದ್ದಾರೆ. ಅಲ್ಲಿ ಫಾರೆಸ್ಟರ್ ಮಾತ್ರ ಎಂಟ್ರಿ, ನಾವೆಲ್ಲ ಹೋಗಂಗಿಲ್ಲ. ಆ ರೋಡಲ್ಲಿ ಹೋದರೆ ಕಾಡು ಒಳಗಡೆಯಿಂದ ಹೋಗಿ ಆ ರೋಡಿಗೆ ಜಾಯಿನ್ ಆಗ್ತೀವಿ, ಈ ರೋಡಲ್ಲಿ ಆಗಲ್ಲ.
ಸೊ ಬೈಕ್ ಹೋಗೋಕ್ಕಾಗಲ್ಲ, ಫುಲ್ಲು ಕೆಸರು. ಜೀಪೆ ಅದಕ್ಕೇನಿದ್ರು ಬೆಸ್ಟು ಅಲ್ಲ ಇದು. ಜೀಪಲ್ಲಿ ಹೋದರೆ ಆರಾಮಾಗಿ ಹೋಗ್ಬೋದು. ಸೊ ಟೆಂಪಲ್ ಹತ್ರ ಇವತ್ತೇನೋ ವಿಶೇಷವಾದಂತಹ ಪೂಜೆ ಏನೋ ನಡೀತಾ ಇದೆ, ಜನಗಳು ಸೇರ್ಬಿಟ್ಟಿದ್ದಾರೆ. ಗಾಡಿ ಪೂಜೆ ಏನೋ ಮಾಡಿಸ್ತಾ ಇದ್ದಾರೆ ಅನ್ಸುತ್ತೆ. ಪೂಜಾರಪ್ಪ ಮಧ್ಯ ರೋಡಲ್ಲಿ ನಿಂತ್ಕೊಂಡಿದ್ಯಲ್ಲಪ್ಪ. ಸೊ ನೋಡಿ ಅಲ್ಲಿ ಬೈಕು ಯಾರೋ ಕಿಟ್ಕೆ ಕಟ್ಕೊಂಡು ಹೋಗ್ತಾವ್ರೆ. ಶನಿ ಮಹಾತ್ಮ ಅಲ್ಲಿ, ಶನಿ ಮಹಾತ್ಮ ಆಂಜನೇಯ ಸ್ವಾಮಿ ಎಲ್ಲನೂ ಅಲ್ಲೇ ಇದ್ದಾರೆ, ಒಂದೇ ಇದ್ದಾವು. ಸೊ ಜನ ಇದ್ರು, ಅದಕ್ಕೆ ಬಂದ್ಬಿಟ್ಟೆ ನಾನು. ತೋರಿಸಿದ್ದೀನಲ್ಲ, ಮತ್ತೆ ಏನು ಅದನ್ನೇ ತೋರಿಸೋದು ಎಷ್ಟು ಸರಿ ಅಂತ. ಸೊ ನೋಡಿ ಗಾಡಿಗಳನ್ನೆಲ್ಲ ವೆಹಿಕಲ್ನ ಚೆಕ್ ಮಾಡ್ತಾ ಇದ್ದಾರೆ, ಹಿಡ್ದು ಹಿಡ್ದು ನಿಲ್ಲಿಸಿ. ಮೊದಲು ಈ ಥರ ಚೆಕ್ ಪೋಸ್ಟ್ ಏನು ಇರಲಿ ಇತ್ತು, ಬಟ್ ಆದರೆ ಈ ಥರ ಗಾಡಿಗಳನ್ನೇನು ಹಿಡಿತಾ ಇರಲಿಲ್ಲ. ಆದರೆ ಈಗ ನೋಡಿ ಎಷ್ಟೊಂದು ಗಾಡಿಗಳನ್ನ ಹಿಡ್ಕೊಂಡಿದ್ದಾರೆ ಚೆಕ್ ಪೋಸ್ಟಲ್ಲಿ. ಟಿ ಜಿ ಸೊ ಎಲ್ಲ ವಲಸಿಗರು. ಟಿ ಜಿ ಯಾವುದದು, ಟಿ ಜಿ ನೇಮ್ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಅದು ನಮ್ಮೂರವ್ರು ಪೊಲೀಸವರು, ಕೋಡಳ್ಳಿ ಪೊಲೀಸರು ಅವರು. ಎಲ್ಲ ಬೋಲ್ಡ್ ಗಾಡಿಗಳನ್ನೆಲ್ಲ ಕೊಚ್ಚಾಕೋತಾ ಇದ್ದಾರೆ. ಸೊ ಅಲ್ಲೂ ಇದ್ದಾವೆ, ಇಲ್ಲ ಅಂತವು, ಅಲ್ಲಿ ಕಮ್ಮಿ, ಇಲ್ಲಿ ಎಷ್ಟೊಂದು ಗಾಡಿ. ಇನ್ನು ನಮ್ಮ ಮನೆ ಕಡೆ ಹೋಗೋಣ. ಸೊ ಇಲ್ಲಿ ಲಾಸ್ಟ್ ಟೈಮು ಹೆವಿ ಸಾಮಾನ್ಗೆ ಇತ್ತು, ಈಗೇನಪ್ಪ ಫುಲ್ಲು ಕಾಂಪೌಂಡ್ ಗಿಂಪೌಂಡ್ ಎಲ್ಲ ಕಟ್ಸ್ತವ್ರೆ. ಮೋಸ್ಟ್ಲಿ ಜಮೀನು ಮಾರಿಬಿಟ್ರಾ ಯಾರೋ, ಪ್ರೈವೇಟ್ ಬೆಂಗಳೂರವ್ರು ಯಾರೋ ಬಂದು ಜಮೀನು ತೊಗೊಂಡಿದ್ದಾರೆ ಅನಿಸುತ್ತೆ. ಸೊ ಅದನ್ನು ಈಗ ಎಕ್ಸ್ಟ್ರೈಟು ಮಾಡಿಕೊಂಡು ಒಂದು ನಾಲ್ಕೈದು ಅಡಿಕೆ ಸಸಿ, ತೆಂಗಿನ ಸಸಿ, ತೆಂಗಿನ ಸಸಿ ಕಮ್ಮಿ, ಅಡಿಕೆ ಹಾಕು, ಒಂದು ಮನೆ ಕಟ್ಕೋ, ಮರಗಳು ಹಾಕು, ಎಕ್ಸೈಟ್ ಮಾಡ್ಕೋ ಅಷ್ಟೇ. ಬೆಂಗಳೂರವರಿಂದ ಬಾ, ದುಡ್ಡು ಮಾಡು, ಇಲ್ಲಿ ಜಮೀನು ತೆಗಿ ಮಾಡು. ಅಗ್ರಿಕಲ್ಚರ್ ಲ್ಯಾಂಡ್ನೆಲ್ಲ ಕನ್ವರ್ಟ್ ಇದು ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಸಾಮಂತಿಗೆ ಹಾಕಿದ್ದಾರೆ, ಸಾಮಂತಿಗೆ ಸಾಮಂತಿಗೆ ಪ್ಲಸ್ ಇಲ್ಲಿ ಏನಿದು ಚೆಂಡು ಹೂವು. ಅಯ್ಯ ಚೆಂಡು ಹೂವು, ಸಾರಿ, ಅದು ಟೊಮೊಟೊ ಗಿಡದ ಮಧ್ಯೆ ಚೆಂಡು ಹೂವು ಹಾಕಿದ್ದಾರೆ. ಅದಕ್ಕೆ ಇದೇನಪ್ಪ ಇಷ್ಟು ಉದ್ದಕ್ಕೆ ಈ ಥರ ಎಲ್ಲ ಕಟ್ಟಬೇಕಾ ಅಂತ ನೋಡಿದ್ರೆ ಟೊಮೊಟೊ ಹಾಕಿದ್ದಾರೆ, ಚೆನ್ನಾಗಿ ಬಂದಿದೆ. ರೈಟ್ ಸಿಕ್ಕಿದ್ರೆ ಸಾಕು ರೈತರಿಗೆ. ಇಲ್ಲಿ ಹುಳ್ಳಿ ಹಾಕಿದ್ದಾರೆ, ಹುಳ್ಳಿಕಾಯಿ, ಬೀನ್ಸ್ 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 ಹಾಕಿದ್ದಾರೆ. ಏನಿಲ್ಲ, ರೈತ ಕಷ್ಟಪಟ್ಟು ಬೆಳೆ ಬೆಳೀತಾನೆ, ಆದರೆ ಅವನಿಗೆ ಬೆಳೆದಂಥ ಬೆಳೆಗೆ ರೈಟ್ ಸಿಗದೆ ಹೋದರೆ ಹೆವಿ ಲಾಸ್ ಆಗುತ್ತೆ. ಸೊ ನೋಡಿದ್ರಲ್ಲ, ಇಷ್ಟೇ ಇವತ್ತಿನ ವಿಡಿಯೋ. ಇಲ್ಲಿಂದ ಆಚೆಗೆ ನಮ್ಮ ಕರ್ನಾಟಕ ಇನ್ನೊಂದು ಸ್ವಲ್ಪ ದೂರಕ್ಕೆ ಹೋಗಿ ಎಂಟ್ರಿ ಆಗ್ತೀವಿ. ಅಲ್ಲಿಂದ ಮನೆಗೆ ಹೋಗ್ತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಏನು ಮಾಡ್ತಾ ಇದ್ದೀನಿ. ಇಷ್ಟೇ ಕೇಳ್ತಾ ಇರೋದು, ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಷ್ಟೇ ಕೇಳೋದು, ಇನ್ನೇನು ಕೇಳಲ್ಲ. ಬಾಯ್, ಓಕೆ, ಟೇಕ್ ಕೇರ್. ನೀವೇನು ಕಾಸು ಕೊಡೋಂಗಿಲ್ಲ, ಸುಮ್ಮನೆ ಸಬ್ಸ್ಕ್ರೈಬ್ ಲೈಕ್ ಮಾಡಿ ಅಷ್ಟೇ. ಇನ್ನೇನು ಕಾಸಂತೂ ಕೊಡೋಂಗಿದ್ರೆ ಏನೋ ಅನ್ಬೋದಾಯಿತು. ಫ್ರೀಯಾಗೆ ಸುಮ್ಮನೆ ನನ್ನ ವೀಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಒಂದು ನೇಮ್ ಇರುತ್ತೆ, ಅದನ್ನು ಒತ್ತಿದ್ರೆ ಆಗೋಯ್ತು. ಪಕ್ಕ ಲೈಕ್ ಅಂತ ಇರುತ್ತೆ, ಹೊಡೆದ್ರೆ ಮುಗೀತು. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಶೇರ್ ಅಂತ ಕೊಟ್ಟರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ಕೊಬಿಡ್ಬೋದು ಅಷ್ಟೇ ಅಪ್ಪ. ಆ ಕೆಲಸ ಮಾಡೋಕೆ ಅಳ್ತೀರ, ಮಾಡಿಬಿಡಿ.